ಈ ಒಂದು ಯಶಸ್ಸಿನ ಮೂಲಕ ನಿಮಗೆ ತೋಟಗಾರಿಕೆಯಲ್ಲಿ ಈ ರೀತಿಯ ವ್ಯವಹಾರ ಇರ್ಬೋದು, ಸಾಹಸ ಮಾಡುವವರ ಪರಿಚಯಗಳು ದಿನದಿಂದ ದಿನಕ್ಕೆ ಸಿಗುವಾಗ ನಿಮಗೆ ಇನ್ನೊಬ್ಬ ಅನಿಲ್ ಬಳ೦ಜ ನೋಡ್ಲಿಕ್ಕೆ ಸಿಕ್ಕಿದಾರಾ?
ಖಂಡಿತವಾಗಿಯೂ ನನ್ನಿಂತ ಎಷ್ಟೋ ಮಟ್ಟು ಮಿಕ್ಕಿದವು.
ಹಾಂ ಹಾಂ.
ನಮ್ಮ ನಮ್ಮ ರಾಜ್ಯದಲ್ಲಿ ನಾನು ಕಂಡಿಲ್ಲದಿದ್ದರು ವಿದೇ ಬೇರೆ ರಾಜ್ಯಗಳಲ್ಲಿ ನನಗಿಂತ ಮಿಕ್ಕಿ ನನ್ನ ನನ್ನ ಗುರುಗಳು ಸಾಕಷ್ಟು ಜನರಿದ್ದಾರೆ. ನನ್ನ ನಾನು ಅವರಿಂದ ನಾನು ನಾನು ಕಲ್ತದ್ದಕ್ಕಿಂತ ಎಷ್ಟು ಹೆಚ್ಚಿನದ್ದನ್ನು. ಅದು ಅಲ್ಲ, ನಮ್ಮಲ್ಲಿ ಕೃಷಿಯೇ ಮಾಡದ ಇರುವಂತಹ ಮಲಯಾಳಿಯವರು ಇದ್ದಾನೆ ಸಜೀವ್ ಅಂತ ಹೇಳಿ. ಅವನು ಸ್ವಭಾವತಃ ಅವನು ಇಲ್ಲಿಯ ಭೂಮಿಯ ನಮೂನಾದರೂ ಅವನು ವಿದೇಶದಲ್ಲಿ ವಾಸಿಸಿಕೊಂಡು ಅವನು ಅದರ ಸಮಗ್ರವಾದ ನನಗೆ ಯಾವ ರೀತಿಯ ಡೈರೆಕ್ಷನ್ ಅನ್ನು ಅವನು ನೀಡ್ತಾ ಇದ್ದಾನೆ ಅಂತ ವಿಶಿಷ್ಟ ವ್ಯಕ್ತಿ ಒಬ್ಬಲ್ಲ, ಸಜೀವ ಅಂತ ಹೇಳುವಂಥ ಒಬ್ಬ ವ್ಯಕ್ತಿ ಅಲ್ಲ, ಇಂಥ ವಿಶಿಷ್ಟ ವ್ಯಕ್ತಿಗಳು ನಮ್ಮಲ್ಲಿ ಸಾಕಷ್ಟು ಜನ ಇದ್ದಾರೆ ನಮ್ಮ ಸುತ್ತಮುತ್ತ. ಕೇವಲ ನನ್ನಲ್ಲಿ ಈಗ ಏಳ್ನೂರು ಗಿಡ ಇದ್ದು ಸಾಕು ಸಾಲದು, ಅದನ್ನು ಬೆಳೆಯುವಂಥ ವಿಶಿಷ್ಟ ಪ್ರಯತ್ನಕ್ಕೆ ನನಗೆ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇದ್ದಾವೆ. ಅದನ್ನು ಯಾವ ರೀತಿ ನಾನು ನಿವಾರಣೆ ಮಾಡಬೇಕು ಅಂತ ಹೇಳುವುದಂತಕ್ಕೆ ನಮ್ಮ ಈ ಬೆಳೆಯದೇ ಇದ್ದವರು ಕೂಡ ನಮಗೆ ಅಲ್ಲಿ ಸಹಕಾರ ಬೇಕಾಗ್ತದೆ. ಯಾಕಂದರೆ ಒಂದೇ ಕೈಯಲ್ಲಿ ನಮಗೆ ಕೆಲಸ ಮಾಡೋದು ಕಷ್ಟ, ವಿವಿಧ ತಲೆಗಳು ಅದಕ್ಕೆ ಸೇರಬೇಕಾಗ್ತದೆ.
ಮತ್ತೆ ಒಂದು ರೀತಿಯಲ್ಲಿ ಕೂಡು ಪ್ರಯತ್ನದಲ್ಲಿ ಒಂದು ತೋಟದಲ್ಲಿ ಬೆಳೆದಿದ್ದು ಇನ್ನೊಂದು ತೋಟದಲ್ಲಿ ಉಳಿದು ನಾವು ಸಾಂಘಿಕವಾಗಿ ಹೆಚ್ಚಿನ ಒಂದು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತದೆ.
ಹೌದು, ನನಗೆ ಬಂದಂಥ ಈಗ ನನಗೆ ಒಂದು ನಾಲ್ಕೈದು ಹತ್ತು ಬೀಜ ಬಂದ ತಕ್ಷಣ ನಾನು ಅದನ್ನು ಒಬ್ಬನೇ ನಡೋದಿಲ್ಲ ಅಥವಾ ಇನ್ನೊಬ್ಬನಿಗೆ ಕೊಡೋದಿಲ್ಲ ಅಂತ ನನ್ನ ಗೆಳೆಯರಿಗೆ ಹಂಚಿ ಬಿಡ್ತೇನೆ ನಾನು. ಯಾಕಂದರೆ ನನ್ನಲ್ಲಿ ಏನೋ ಒಂದು ರೋಗ ಬಂತು, ಎಂತೋ ಮಳೆಗೆ ಹೋಯಿತು, ಸಿಡ್ಲು ಹೊಡೆದೋಯ್ತು ಅಥವಾ ಸುಟ್ಟು ಹೋಯಿತು, ಏನೋ ಒಂದು ಸಮಸ್ಯೆ ಬಂದರೆ ಅವರಲ್ಲಿ ಉಳ್ಕೊಳ್ತದೆ. ಅದನ್ನು ನಾನು ಅವರ ಗಿಡದಿಂದ ನಾನು ಅವರ ಫಲ ಬರುವಾಗಲಿ ಅದನ್ನು ಕಸಿ ಕಟ್ಟಿಯಾಗಲಿ ಯಾವ ರೀತಿಯಲ್ಲಿ ಆಗುದು ನನಗೆ ಅದನ್ನು ತರುವ ಆ ಒಂದು ಅವಕಾಶ ನನಗೆ ಇರ್ತದೆ. ಕೇವಲ ನಾನೇನು ಅದನ್ನು ಉಳಿಸ್ಕೊಂಡ್ರೆ ನನಗೆ ಅದರಲ್ಲಿ ನನ್ನಲ್ಲಿ ಹೋದರೆ ಅದು ಮತ್ತೆ ನಾನು ವಾಪಸ್ ತರುವ ಹಾಗಿಲ್ಲ. ಆ ರೀತಿಯಲ್ಲಿ ನಾವು ಬೇರೆ ಬೇರೆ ಇದರಲ್ಲಿ ಹಂಚಿ ಬಿಡ್ತೇವೆ ಅದನ್ನು.
ಒಂದು ಹೆಮ್ಮೆಯ ವಿಷಯ ಏನಂದರೆ, ಕರ್ನಾಟಕದಲ್ಲಿ ಈ ಒಂದು ಪ್ರಯತ್ನದಲ್ಲಿ ನೀವು ಮುಂಚೂಣಿಯಲ್ಲಿದ್ದೀರಾ. ಈ ಒಂದು ಯಶಸ್ಸಿನಿಂದ ಬಂದ ಸ್ಫೂರ್ತಿಯಲ್ಲಿ ಇನ್ನೊಂದು ನೂರಾರು ಅನಿಲ್ ಬಳಂಜರು ಹುಟ್ಕೊಳ್ಳೋ ಸಾಧ್ಯತೆ ಇದೆ. ಅಂಥವರಿಗೆ ನಿಮ್ಮ ಕಿವಿ ಮಾತು ಏನು, ನಿಮ್ಮ ಸಹಾಯ ಏನು ಸಿಗ್ಬೋದು, ನಿಮ್ಮ ಮಾರ್ಗದರ್ಶನ ಏನಿದೆ?
ಖಂಡಿತವಾಗಿ ನನ್ನ ನನ್ನ ನನಗಿಂತ ಮೂ ದುಪ್ಪಟ್ಟು ರೀತಿಯಲ್ಲಿ ಮೇಲ್ಗಡೆ ಬರುವಂತಹ ಅವಕಾಶ ಎಲ್ರಿಗೂ ಇದೆ, ಖಂಡಿತವಾಗಿ ಇಲ್ಲ ಅಂತ ಹೇಳೋದಿಲ್ಲ. ಅವರಿಗೆ ಯಾವ ರೀತಿ ಅವರಿಗೆ ನಾನು ಸಹಕಾರ ಮಾಡಬೇಕು, ಅವರಿಗೆ ಯಾವ ರೀತಿ ಎಲ್ಲಿ ಯಾವ ರೀತಿ ಸಿಗ್ತದೆ ಅಂತ, ಯಾವ ಗಿಡಗಳು ಎಲ್ಲಿ ಬರ್ತವೆ ಅಂತ ಹೇಳುವಂಥದ್ದನ್ನು ನಾನು ಖಂಡಿತವಾಗಿ ಮಾರ್ಗದರ್ಶನ ಕೊಡಬಲ್ಲೆ. ಪ್ರತ್ಯೇಕ ಪ್ರತಿಯೊಬ್ಬರಿಗೂ ಬಂದವರಿಗೆಲ್ಲ ಗಿಡ ಕೊಡುವುದಕ್ಕೆ ನಾನು ನರ್ಸರಿಯಾಗಿ ನಾನು ಇದನ್ನು ಬೆಳೆಸ್ತಾ ಇಲ್ಲ. ನನ್ನಲ್ಲಿ ಬಂದಂತಹ ಫಲಗಳು, ಇದರಲ್ಲಿ ಬರುವಂಥ ಬೀಜಗಳು ಅಥವಾ ಇದರಿಂದ ಗಿಡಗಳನ್ನು ಗೆಲ್ಲುಗಳನ್ನು ತೆಗೆದುಕೊಂಡು ಹೋಗಿ ಕಸಿ ತಂತ್ರಜ್ಞಾನದ ಮೂಲಕ ಅಭಿವೃದ್ಧಿಪಡಿಸುವಂಥವರಿಗೆ ನಾನು ಸರ್ವ ಸಹಕಾರವನ್ನು ಕೊಡ್ತಾ ಇದ್ದೇನೆ. ಹಾಗಂತ ಹೇಳಿ ನನ್ನಲ್ಲಿ ಬೆಳೆಯುವಂತಹ ಕೆಲವು ಗಿಡಗಳು ಕೆಲವು ನರ್ಸರಿಗಳಲ್ಲಿ ಸಿಗ್ತವೆ. ನಾನು ಯಾವ ಮೂಲದಿಂದ ತಂದಿದ್ದೇನೆ ಅಂತ ಹೇಳುವಂತಹ ಸರ್ವ ಮಾಹಿತಿಯನ್ನು ನಾನು ಯಾವುದೇ ಬೆಳೆಗಾರನಿಗೆ ಕೊಡಲು ಸಿದ್ಧ.
ಈ ಯಶಸ್ಸಿನಿಂದ ಎಷ್ಟೋ ಜನ ಸ್ಫೂರ್ತಿಗೊಂಡು ಪ್ರಯತ್ನ ಮಾಡ್ಬೋದು. ಆದ್ರೆ ಆ ಪ್ರಯತ್ನದಲ್ಲಿ ಯಶಸ್ಸು ಬರಬೇಕಾದ್ರೆ ಮೂಲಭೂತವಾಗಿ ಕೆಲವೊಂದು ವಿಷಯಗಳಲ್ಲಿ ಅವರು ಸಾಧಿಸಿ ತೋರಿಸ್ಬೇಕಾಗತ್ತೆ. ಆದ್ದರಿಂದ ನಿಮ್ಮಂತೆ ಈ ರೀತಿ ತೋಟ ಮಾಡಬೇಕಾದ್ರೆ ಅವರಿಗೆ ಮೂಲಭೂತವಾಗಿ ಯಾವ ಅವಶ್ಯಕತೆಗಳಿವೆ? ಒಂದು ಬಹುಶಃ ಈ ಸಾವಯವ ರೀತಿಯ ತೋಟ ಬೇಕಾಗ್ಬೋದು, ಯಾವ ರೀತಿಯ ವಾತಾವರಣ, ಯಾವ ರೀತಿಯ ಪ್ರಯತ್ನ, ಯಾವ ರೀತಿಯ ಒಂದು ಮುಡಿಪು, ಅದು ಅದ್ರ ಬಗ್ಗೆ ತಿಳಿಸ್ಕೊಡಿ. ಈ ಬಗ್ಗೆ ಕಾಲಿಡ್ತೀನಿ ಅನ್ನೋರಿಗೆ ನಿಮ್ಮ ಕಿವಿ ಮಾತು, ನೀನು ಈ ಒಂದು ಐದಾರು ವಿಷಯಗಳಲ್ಲಿ ನೀನು ಪರಿಣಿತಿ ಪಡೆದ ಮೇಲೆ ನಿನಗೆ ಈ ಸಾಧನೆ ಸಾಧ್ಯ ಅಂತ ಆಗೋದಾದ್ರೆ ಆ ಪರಿಣಿತಿಗಳು ಏನು ಬೇಕು?
ಮುಖ್ಯವಾಗಿ ನಮ್ಮ ಮನಸ್ಸು, ನಾವು ಸಂಪೂರ್ಣವಾಗಿ ನಮ್ಮ ಕೈ ಮತ್ತು ನಮ್ಮ ಕಾಲು ಇದರಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಬಹುದು ಅಂತ ಇದ್ರೆ ಮಾತ್ರ. ನಾವು ಇಲ್ಲಿ ಎರಡು ದಿವಸ ನಾವು ಆಸಕ್ತಿಯಿಂದ ಬೆಳೆಸಿಬಿಟ್ಟು ನಾನು ಎದ್ಕೊಂಡು ಎರಡು ದಿವಸ ಮನೆಯಲ್ಲಿ ಇಲ್ಲ, ನಾನು ತೋಟದಲ್ಲಿ ಇಲ್ಲ, ತೋಟಕ್ಕೆ ಬರೋದಿಲ್ಲ, ಇವತ್ತು ಬರೋದಿಲ್ಲ ಅಂತ ಹೇಳಿದ್ರೆ ಅದಾಗೋದಿಲ್ಲ. ಪ್ರತಿ ದಿವಸ ಪ್ರತಿ ಗಿಡವನ್ನು ನಾವು ವೀಕ್ಷಣೆ ಮಾಡಬೇಕಾಗ್ತದೆ. ಕನಿಷ್ಠ ವಾರಕ್ಕೊಮ್ಮೆ ಎಲ್ಲ ನಮ್ಮ ಗಿಡಗಳ ಬಗ್ಗೆ ಅದರ ಕೂಲಂಕುಷ ಪರಿಚಯ ಇದು ವೀಕ್ಷಣೆ ಮಾಡಬೇಕಾಗ್ತದೆ. ಯಾವುದೋ ಹುಳಗಳು, ಯಾವುದೋ ಕೀಟಗಳು, ಯಾವುದೋ ಫಂಗಸ್ ಇಂತಹ ವಿಶಿಷ್ಟ ಸಮಸ್ಯೆಗಳು ಪ್ರತಿದಿನ ಅವುಗಳಿಗೆ ಎದುರು ತಡೆ ಒಡ್ತಾ ಇರ್ತವೆ. ಅವುಗಳನ್ನು ನಾವು ಪ್ರತಿದಿನ ನೋಡಿಕೊಂಡು ಇರುವಂತಹ ತಾಳ್ಮೆ ನಮಗೆ ಬೇಕು. ನಾವು ಕೃಷಿಯಲ್ಲಿ ಇರುವಂಥದ್ದು ಅದು ಮಾಡೋದಿಲ್ಲ ಇದು ಮಾಡೋದಿಲ್ಲ ಅಂತ ಹೇಳಿಕೊಂಡು ಕೂತ್ಕೊಂಡ್ರೆ ಇದನ್ನು ಇದನ್ನು ಸಾಧಿಸುವಂಥದ್ದು ಬಹಳ ಕಷ್ಟ.
ಒಟ್ಟಿನಲ್ಲಿ ಮನೆಯಲ್ಲಿ ಮಕ್ಕಳನ್ನು ಹೇಗೆ ಜತನದಿಂದ ನೋಡ್ತೀವೋ ಅಷ್ಟೇ ಒಂದು ಜತನವನ್ನು ಕೊಡಬೇಕು.
ಹೌದು ಹೌದು, ಫಲ ಬರುವಲ್ಲಿವರೆಗೆ ನಾವು ಬೀಜದ ಗಿಡದಿಂದ ಹಿಡಿದು ಫಲ ಬರುವಲ್ಲಿವರೆಗೆ ಮಕ್ಕಳಷ್ಟೇ ಇದು ಆಸಕ್ತಿಯಿಂದ ನಾವು ನೋಡಬೇಕಾಗ್ತದೆ. ಯಾವುದೇ ರೀತಿಯ ಇದು ಹುಳಗಳಾಗಲಿ ಬರುವಂಥ ಬರುವಂತಹ ಸಮಸ್ಯೆಗಳು ಸಾವಿರಾರು ಇರ್ತವೆ, ಅವುಗಳನ್ನು ನೋಡ್.